ಗೆಲ್ತಾರೆ ಅಥವಾ ಯಾರು ಈ ಬಾರಿ ಒಕ್ಕಲಿಗ ಕ್ಷೇತ್ರಗಳಲ್ಲಿ ಹೆಚ್ಚಿನ ಮತಗಳನ್ನ ಪಡ್ಕೊಂಡು ತಮ್ಮ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನ ಗಳಿಸ್ತಾರೋ, ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರ್ತಾರೋ ಅವರೇ ಆಲ್ಮೋಸ್ಟ್ ಮುಂದಿನ ಒಕ್ಕಲಿಗ ನಾಯಕ ಅಂತ ಬಿಂಬಿತವಾಗ್ತಾರೆ. ಓಟಷ್ಟು ಲೆಕ್ಕಾಚಾರ ಅಲ್ಲ, ಇಲ್ಲಿ ಅಧಿಪತ್ಯದ ಗುದ್ದಾಟ ಕೂಡ ನಡೀತಾ ಇದೆ. ಓಟ್ ಒಂದೇ ಅಲ್ಲ ಇಲ್ಲಿ. ಲೋಕಸಭೆ ಅಖಾಡದಲ್ಲಿ ಈಗ ಕ ಒಕ್ಕಲಿಗರ ಕದನ ಮುಂದುವರೆದಿದೆ. ಈ ಬಾರಿ ಅಖಾಡದಲ್ಲಿ ಒಕ್ಕಲಿಗರದ್ದೇ ಮೇಲುಗೈ. ಯಾಕಂದ್ರೆ ಈ ಹದಿನಾಲ್ಕು ಕ್ಷೇತ್ರಗಳಿದೆಯಲ್ಲ ಕೆಳಭಾಗದಂದ್ರೆ ದಕ್ಷಿಣ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರ ಮೊದಲ ಹಂತದಲ್ಲಿ ಆಗುವಂತ ಚುನಾವಣೆ, ಇದರಲ್ಲಿ ಪ್ರಾಬಲ್ಯ ಹೊಂದಿರೋದೇ ಒಕ್ಕಲಿಗರು. ಎಂಟರಿಂದ ಒಂಬತ್ತು ಕ್ಷೇತ್ರಗಳಲ್ಲಿ ಒಕ್ಕಲಿಗರೇ ಪ್ರಾಬಲ್ಯ ಇದ್ದಾರೆ, ಅವರೇ ಫೈನಲ್ ಆಗ್ತಾರೆ. ಆಮೇಲೆ ಏಳನೇ ತಾರೀಕಿಗೆ ಇದೆಯಲ್ಲ ನೆಕ್ಸ್ಟ್, ಅದು ಉತ್ತರ ಕರ್ನಾಟಕ ಭಾಗದ ಹದಿನಾಲ್ಕು ಕ್ಷೇತ್ರಗಳು, ಅದರಲ್ಲಿ ಪ್ರಾಬಲ್ಯ ಹೊಂದುವವರು ಲಿಂಗಾಯತ ಸಮುದಾಯ. ನಾವು ಅದನ್ನು ಮತ್ತೆ ಮಾತಾಡೋಣ, ಈಗ ಬೇಡ, ಅದು ಸೆಕೆಂಡ್ ಹಂತಕ್ಕಿದೆ, ಟೈಮ್ ಇದೆ. ಹಾಗಾಗಿ ಈಗ ನಾವು ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರವನ್ನು ಮಾತಾಡೋಣ. ಅದರಲ್ಲಿ ಒಕ್ಕಲಿಗರೇ ಪ್ರಾತಿನಿಧ್ಯವನ್ನು ವಹಿಸ್ತಾರೆ, ಅಂದ್ರೆ ಪ್ರಾಬಲ್ಯವನ್ನು ವಹಿಸ್ತಾರೆ, ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ಗೆ ಒಕ್ಕಲಿಗ ಆ ಮತಗಳು ಹಂಚಿ ಹೋಗಿರೋದ್ರಿಂದ ಅದನ್ನ ಯಾರು ಪಡೆದುಕೊಳ್ತಾರೆ, ಯಾರು ನಾಯಕರಾಗ್ತಾರೆ ಅನ್ನುವಂಥದ್ದು ಇದೆ. ಮೂವರು ಒಕ್ಕಲಿಗರ ನಾಯಕರಲ್ಲಿ ಯಾರ್ಯಾರು ನಿಲ್ಲತ್ತೆ ಸಮುದಾಯ. ಬಿಜೆಪಿಯಲ್ಲೂ ಒಕ್ಕಲಿಗರ ನಾಯಕರಿದ್ದಾರೆ, ಆದರೆ ಅಷ್ಟರ ಮಟ್ಟಿಗೆ ಇಲ್ಲ. ಅಂದರೆ ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ನ ಮಟ್ಟಿಗೆ ಬಿಜೆಪಿಯಲ್ಲಿ ಅಷ್ಟೊಂದಿಲ್ಲ ನಾಯಕರು. ಈಗ ಆರ್ ಅಶೋಕ್ ಅವರಿದ್ದಾರೆ, ಅಶ್ವಥ್ ನಾರಾಯಣ ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ಆದರೆ ಪ್ರಾಬಲ್ಯ ಸಾಧಿಸುವಲ್ಲಿ ಹಳೆ ಮೈಸೂರು ಭಾಗವನ್ನು ಹಿಡಿತದಲ್ಲಿಟ್ಟುಕೊಳ್ಳುವಂತಹ ಒಂದು ಪ್ರಾಬಲ್ಯತೆ ಇದೆಯಲ್ಲ, ಅದು D K Shivakumar and H D Kumaraswamy ಅವರಲ್ಲಿ ಇದೆ. ಆ ಮಟ್ಟಿಗೆ ಬಿಜೆಪಿಯ ನಾಯಕರು ಬೆಳೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಯ ವೋಟ್ಗಳು ಕಮ್ಮಿ. ಹಾಗಾಗಿ ಅದು ಎಲ್ಲ ಕ್ಷೇತ್ರದಲ್ಲಂತ ಹೇಳ್ತಾ ಇಲ್ಲ, ಒಂದಷ್ಟು ಈ ಭಾಗದಲ್ಲಿ ಇದೆ. ಮತಗಳ ಜೊತೆಗೆ ಒಕ್ಕಲಿಗರ ನಾಯಕತ್ವ ಯಾರು ಪಾಲಾಗತ್ತೆ ಅನ್ನೋದು ನೋಡಬೇಕು. ಈ ಎಲೆಕ್ಷನ್ ನಿರ್ಧಾರ ಮಾಡುತ್ತೆ ಅದನ್ನ, ರಾಜಕೀಯ ಭವಿಷ್ಯವನ್ನ, ಒಕ್ಕಲಿಗ ನಾಯಕರ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಇದೀಗ ಲೋಕ ಅಖಾಡದಲ್ಲಿ ಯಾರಾಗ್ತಾರೆ ಒಕ್ಕಲಿಗರ ಕಿಂಗ್ ಅನ್ನೋದು ಪ್ರಶ್ನೆ. ಎಸ್, ಒಕ್ಕಲಿಗರ ಮತಬೇಟೆ ಶುರುವಾಗಿದೆ. ಒಕ್ಕಲಿಗರ ಮತಬೇಟೆ ಶುರುವಾಗಿದೆ. ಅದು ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ನ ನಡುವೆ. ಬಿಜೆಪಿ ಇದ್ರೂ ಕೂಡ ಬಿಜೆಪಿಯ ಒಂದಷ್ಟು ಸಪೋರ್ಟ್ ಜೆ ಡಿ ಎಸ್ಗಿದೆ, ಅಂದರೆ ಮೈತ್ರಿ ಪಕ್ಷಗಳು. ಹಾಗಾಗಿ ಸಪೋರ್ಟ್ ಮಾಡಿಕೊಂಡು ಆ ಒಕ್ಕಲಿಗ ಮತವನ್ನು ಸೆಳೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಎಲ್ಲ ಫೋನ್ ಟ್ಯಾಪಿಂಗ್ ವಿಚಾರ ಅದು ಇದು ಅಂತ ಎಲ್ಲ ವಿಚಾರ ಬಂತು. ಆದರೆ ಇವತ್ತು ಭವಿಷ್ಯದ ಪ್ರಶ್ನೆ ಎದುರಾಗಿದೆ. ಇವತ್ತು ಕಾಂಗ್ರೆಸ್ನ ಜೆ ಡಿ ಎಸ್ನ ಮುಂದಿನ ಭವಿಷ್ಯದ ಪ್ರಶ್ನೆ ಇವತ್ತು ಚರ್ಚೆ ಆಗಿರೋದು, ನಿನ್ನೆ ಅಲ್ಲ, ಹಿಂದಿನ ಭವಿಷ್ಯದಾಯಿತು. ಹಿಂದೆ ಅವ್ರೇ ಹಂಗೆ ಮಾಡಿದ್ರು, ಇವ್ರೇನು ಮಾಡಿದ್ರು, ಫೋನ್ ಟ್ಯಾಪಿಂಗ್ ಯಾರದ್ದು, ನಾಯಕರನ್ನ ಇಳಿಸಿದ್ಯಾರು, ಒಕ್ಕಲಿಗ ನಾಯಕರನ್ನ, ಇದೆಲ್ಲ ಆಯಿತು. ಸರ್ಕಾರನ ಯಾರು ಕೆಡವುದ್ರು ಆಯಿತು. ಈಗ ಮುಂದಿಂದು ಶುರುವಾಗಿದೆ. ಕಾದು ನೋಡಿ ಮುಂದೆ ಏನಾಗತ್ತೆ, ಒಂದು ವರ್ಷ ಯಾರ ಭವಿಷ್ಯ ಏನಾಗತ್ತೆ. ಡಿ ಕೆ ಶಿವಕುಮಾರ್ ಅವರು ಅದಕ್ಕೆ ಟಾಂಗ್ ಕೊಟ್ರು. ನಿಜ ಕುಮಾರಸ್ವಾಮಿ ಅವರು ಹೇಳಿದ್ದು ಅಕ್ಷರಶಃ ಸತ್ಯ, ಬದಲಾವಣೆ ಆಗತ್ತೆ, ಆದರೆ ಕಾಂಗ್ರೆಸ್ ಅಲ್ಲ. ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಅಲ್ಲಿ ಬದಲಾವಣೆ ಆಗತ್ತೆ ಅಂತಂದ್ರು. ನೋಡಿ ಎಲ್ಲೆಲ್ಲಿ ಏನೇನಾಗತ್ತೆ ನೋಡ್ತಾ ಇರಿ ಅಂದ್ರು. ಡಿ ಕೆ ಶಿವಕುಮಾರ್ ಕರೆಕ್ಟ್ ಅವ್ರು ಹೇಳಿದ್ದು ನಿಜ ಅದು, ಆದರೆ ಕಾಂಗ್ರೆಸ್ ಅಲ್ಲಲ್ಲ, ಜೆ ಡಿ ಎಸ್ ಅಲ್ಲಿ ಏನಾಗುತ್ತೆ ನೋಡಿ ಅಂದ್ರು.